ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಹೃದಯಾಘಾತದ ಬಗ್ಗೆ ತಿಳಿದುಕೊಳ್ಳೋಣ. ಇತ್ತೀಚಿನ ದಿನಗಳಲ್ಲಿ ಸುಮಾರು ಜನರಿಗೆ ಹೃದಯಾಘಾತ ಆಗ್ತಾ ಇದೆ. ಸೊ ನೀವೆಲ್ಲರೂ ಕೂಡ ಹೃದಯಾಘಾತದ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಂಡಿರ್ತೀರ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡೋದೇನೆಂದರೆ, ಅತ್ಯಂತ ಮುಖ್ಯವಾದಂಥ ಸಂಗತಿಗಳನ್ನು ಗಮನಿಸಬೇಕಾದಂಥದ್ದು. ಯಾವುದೇ ಒಬ್ಬ ವ್ಯಕ್ತಿ ಹೃದಯಾಘಾತ ಆದಾಗ ಏನು ಮಾಡಬೇಕು, ನಾವು ಅದನ್ನು ಯಾವ ರೀತಿ ಗುರುತಿಸಬೇಕು ಅನ್ನೋದನ್ನು ನಾವು ಇವತ್ತು ಕಲಿಯೋಣ. ಸೊ ಮೊದಲನೇದಾಗಿ ಹೃದಯಾಘಾತ ಅಂದರೆ ಏನು? ಸೊ ಹೃದಯಾಘಾತ ಅಂದರೆ ನಮ್ಮ ದೇಹದಲ್ಲಿರುವಂಥ ಹೃದಯಕ್ಕೆ ರಕ್ತ ಸಂಚಾರ ನಿರಂತರವಾಗಿ ನಡೀತಾ ಇರುತ್ತೆ. ಆ ರಕ್ತ ಸಂಚಾರ ಮೂರು ನಾಳಗಳ ಮೂಲಕ ನಡೆಯುತ್ತೆ. ಅದನ್ನು ನಾವು ಕೊರೊನರಿ ಆರ್ಟ್ರೀಸ್ ಅಂತ ಹೇಳ್ತೇವೆ. ಸೊ ಆ ಕೊರೊನರಿ ಆರ್ಟ್ರೀಸಲ್ಲಿ ಮೂರು ಕೊರೊನರಿ ಆರ್ಟ್ರಿಯಲ್ಲಿ ಯಾವುದಾದ್ರೂ ಒಂದು ಕೊರೊನರಿ ಆರ್ಟ್ರಿ ಬ್ಲಾಕ್ ಆದರೆ ಅದನ್ನು ನಾವು heart attack ಅಥವಾ ಹೃದಯಾಘಾತ ಅಂತ ಹೇಳ್ತೇವೆ. ಸೊ ಈ ಒಂದು ಬ್ಲಾಕ್ ಆದರೆ ಉಳಿದ ಎರಡು ಪೈಪ್ನಲ್ಲೂ ಕೂಡ ರಕ್ತ ಹರಿತಾ ಇರುತ್ತೆ. ಹೀಗಾಗಿ ಹೃದಯ ಕೆಲಸ ಮಾಡ್ತಾ ಇರುತ್ತೆ, ಆದರೆ ಒಂದು ಭಾಗಕ್ಕೆ ರಕ್ತ ಸಂಚಾರ ಸಂಪೂರ್ಣವಾಗಿ ನಿಂತು ಹೋಗ್ಬಿಡುತ್ತೆ. ಅದು ಇನ್ನೇನು ಸಾಯುವಂಥ ಸ್ಥಿತಿಯಲ್ಲಿರುತ್ತೆ. ಆ ಸ್ಥಿತಿ, ಅದು ಎಮರ್ಜೆನ್ಸಿ ಏನು ಬರುತ್ತೆ ಬಾಡಿಗೆ, ಅದನ್ನು ನಾವು ಹೃದಯಾಘಾತ ಅಂತ ಹೇಳ್ತೇವೆ. ಇಷ್ಟೇ. ಅದು ಒಂದು ಸಣ್ಣ ಪೈಪ್ ಆಗಿರ್ಬೋದು ಅಥವಾ ಆ ಪೈಪ್ನ ಒಂದು ಬ್ರಾಂಚ್ ಆಗಿರ್ಬೋದು. ದೇಹದ ಹೃದಯದಲ್ಲಿ ಯಾವುದೇ ರಕ್ತನಾಳ ಬ್ಲಾಕ್ ಆದರೂ ಕೂಡ ಅದನ್ನು ನಾವು ಹೃದಯಾಘಾತ ಅಂತ ಕರಿತೀವಿ.